ಓಂ ನಮಃ ಶಿವಾಯ. ಎಲ್ಲ ಜನರಿಗೆ ಒಂದು ವಿಷಯ ಹೇಳಬೇಕಂತೀನಿ, ಸರಿಯಾಗಿ ಕೇಳಿದ್ರಂದರೆ ಇದು ನಿಮಗೂ ಒಳ್ಳೆಯದು, ಬರುವಂಥ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಭವಿಷ್ಯ ಇರುತ್ತೆ ಅಂತ ಹೇಳ್ತಾ ಇದ್ದೇನೆ. ಜನರಲ್ಲಿ ಇವತ್ತು ಏನಾಗ್ತಾ ಇದೆ ಅಂದರೆ ಪ್ರೀತಿ, ವಿಶ್ವಾಸ, ಕರುಣೆ ಎಂಬುದು ಸತ್ತೋಗ್ತಾ ಇದೆ. ನಮ್ಮ ನಮ್ಮವರು ತಮ್ಮವರು ಎಂಬ ಭಾವನೆಗಳು ಯಾರ ಹತ್ರನೂ ಇವತ್ತು ಇರ್ತಾ ಇಲ್ಲ. ಯಾಕಿರ್ತಾ ಇಲ್ಲ ಅಂದರೆ ಒಂದು ವಿಷಯ ಹೇಳ್ತೀನಿ, ಸರಿಯಾಗಿ ತಿಳ್ಕೊಳ್ಳಿ. ಕಾಲಾಂತರದಿಂದ ಬಂದಿದ್ದ ಹಿಂದಿನಿಂದ ಮನುಷ್ಯತ್ವ, ಮನುಷ್ಯರ ಪ್ರೀತಿ, ಮನುಷ್ಯರ ಒಂದು ರಿಷ್ಟ ಹೆಂಗಿತ್ತೆ, ಅಣ್ಣ ತಮ್ಮ ಕಾಕ ದೊಡ್ಡಪ್ಪ ಅತ್ತೆ ಮಾವ ಅಂಥೇಳಿ ಏನೊಂದು ಬಾಂಧವ್ಯ ಇತ್ತು, ಅದು ಚೂರು ಚೂರಾಗಿ ತುಕಡಿ ತುಕಡಿಯಾಗಿ ಈ ಕಾಲದಲ್ಲಿ ಹೋಗ್ತಾ ಇದೆ. ಯಾಕೆ ಹೋಗ್ತಾ ಇದೆ ಅಂದರೆ ನೀವು ಒಂದು ವಿಷಯ ತಿಳ್ಕೊಳ್ಳಿ. ಇವತ್ತು ಪರಿಸ್ಥಿತಿ ಏನಾಗ್ಯದಂದರೆ ತಮ್ಮ ಮಕ್ಕಳಿಗೆ ತಾವು ನೋಡೋಂಥ ಟೈಮ್ ಯಾರ ಬಲ್ಲೂ ಇಲ್ಲ, ಎಲ್ಲರೂ ಬ್ಯುಸಿ ಆಗಿಬಿಟ್ರೆ. ಒಂದು ಮತ್ತೊಂದು ಏನಾಗ್ತಾ ಇದೆ ಏನಾಗ್ತಿದೆ ಅಂದರೆ ಜನ ತಮ್ಮಟ್ಟಿಗೆ ತಾವು ತಮ್ಮ ಪಾಡಿಗೆ ತಾವು ಇರೋದು ಜಾದ ಜಾಸ್ತಿಯಾಗಿ ಮಾಡ್ತಾ ಇದ್ದಾರೆ. ಒಂದು ಉದಾಹರಣೆ ಒಂದು ಹೇಳ್ತಾ ಇದ್ದೀನಿ. ಮೊದಲಿನ ಹಿಂದಿನ ಕಾಲದಲ್ಲಿ ಏನು ಆಗ್ತಾ ಇರ್ತಿತ್ತು, ಆ ಟೈಮಿಗೆ ಯಾವ ಥರ ಭಾವನೆಗಳು ಇರ್ತೀವು ಅಂಬೋದು ನಾವೆಲ್ಲ ವಿಚಾರ ಮಾಡ್ಕೋಬೇಕಾಗಿದೆ. ಯಾವ ಥರ ಭಾವನೆಗಳಿರ್ತವೆ ಅಂದರೆ, ಮೊದಲ ಟಿ ವಿ ಇರಲಿಲ್ಲ, ಜಾಸ್ತಿ ಮೊಬೈಲ್ ಇರಲಿಲ್ಲ. ಅದಕ್ಕಾಗಿ ಜನ ಏನು ಮಾಡ್ತಿರು, ಒಬ್ಬರ ಬಳಿ ಇನ್ನೊಬ್ಬರು ಕುಂತು ಕಷ್ಟನೋ ಸುಖನೋ ಒಳ್ಳೇದು ಕೆಟ್ಟದು ಮಾತಾಡ್ತಿರು. ಅದಕ್ಕಾಗಿ ಜನರದು ಒಬ್ಬರದಿಂದ ಇನ್ನೊಬ್ಬರ ಬಳಿ ಕುಂಡ್ರದಿಂದ ಅವರ ದೋಸ್ತಿ ಒಳ್ಳೆಯದಾಗಿರ್ತಿತ್ತು. ಒಬ್ಬರ ಮಾತಿಗೆ ಇನ್ನೊಬ್ಬರಿಗೆ ರೆಸ್ಪೆಕ್ಟ್ ಕೊಡ್ತಾಯಿದ್ದರು. ಯಾಕಂದರೆ ಜೊತೆ ಜೊತೆಯಾಗಿ ಡೈಲಿ ದಿನ ಕಳೀತಾ ಇದ್ದರು. ಇವತ್ತೇನಿದೆ, ಯಾರ ಕೈದಾಗ ಮೊಬೈಲ್ ಇದ್ದೆ ಅಂದರೆ ಎಲ್ಲರೂ ನಮ್ಮ ಮೊಬೈಲೇ ನಮ್ಮ ಜೊತೆಗಾರ ಅಂದಂಗೆ ಇವತ್ತಿನ ಜೀವನ. ಪರಿಸ್ಥಿತಿ ಯಾವ ಥರ ಆಗ್ತಾ ಇದೆ ಅಂದರೆ, ಸುತ್ತಮುತ್ತ ಹಳ್ಳಿ ಪಳ್ಳಿಯಲ್ಲಿ, ನಿಮ್ಮ ಆಜು ಬಾಜು, ನಿಮ್ಮ ಊರಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆಯ ಆಜು ಬಾಜು ಅಲ್ಲಿ ನಿಮಗೆ ಗುರ್ತಿದ್ದಲ್ಲಿ ಇವತ್ತು ನೋಡ್ರಿ, ಯಾರ್ದು ವಯಸ್ಸಾಗ್ಯದೋ ವಯಸ್ಸಾದಂಥ ತಾಯಿ ತಂದೆಗೆ ಇವತ್ತು ಯಾರು ಚೆನ್ನಾಗಿ ನೋಡ್ಕೋತಾ ಇಲ್ಲ, ಸರಿಯಾಗಿ ಕೇರ್ ಮಾಡ್ತಾ ಇಲ್ಲ.
ಅದು ಯಾವಾಗ ಅಂದರೆ ಅವ್ರು ಗಳಸಂತ ಹೊಲನೂ ಇದೆ, ಮನಿನೂ ಇದೆ. ಇವತ್ತು ಭಾಳಷ್ಟು ಜನರಿಗೆ ನೋಡ್ತೀವಿ, ಭಾಳ ಮನಿನೂ ಮಕ್ಕಳಿಗಾಗಿ ಮನಿನೂ ಕಟ್ಟಿಟ್ರೆ, ಲಕ್ಷಾಂತರ ರೂಪಾಯಿ ಆಸ್ತಿನೂ ಗಳಿಸಿಟ್ಟಾರೆ. ಅಂಥ ಮಕ್ಕಳು ಏನದಪ್ಪ ಅಂದ್ರೆ ಇವತ್ತು ತಾಯಿ ತಂದೆಗೆ ನೋಡ್ಕೊಂಡ್ ಸರಿಯಾಗಿ ನೋಡ್ಕೊಂಬಲ್ಲಂಟ್ರ. ಅದಕ್ಕಾಗಿ ಈಗ ಬರುವ ಸಮಯದಲ್ಲಿ ಏನು ಜೀವನ ಇದೆ, ಯಾರೂ ಒಂದು ಪ್ಲಾಟ್ ಜಾಗ ಖರೀದಿ ಮಾಡೋಂಥ ಪರಿಸ್ಥಿತಿ ಇಲ್ಲ, ಯಾರೂ ಒಂದು ಎಕರೆ ಹೊಲ ಖರೀದಿ ಮಾಡೋಂಥ ಪರಿಸ್ಥಿತಿ ಇಲ್ಲ. ಹಾಗಿದ್ದಾಗ ಈಗ ಬರೋ ಸಮಯದಲ್ಲಿ ನಿಮ್ಮ ಮಕ್ಕಳು ನಿಮಗೆ ಯಾವ ಥರ ನೋಡ್ಕೋತಾರಂಬುದು ನೀವೆಲ್ಲ ಲೆಕ್ಕ ಹಾಕಬೇಕಾಗಿದೆ. ಮೊದಲು ಏನಾಗ್ತಿತ್ತು ಅಂದರೆ ಟಿ ವಿ ಮೊಬೈಲ್ ಏನಿರ್ತಿಲ್ಲ, ಎಲ್ಲರೂ ಏನು ಮಾಡ್ತಿದ್ರು, ಗುಡಿ ಗುಂಡ್ರ ಎಲ್ಲಿದ್ದಲ್ಲಿ ಫಂಕ್ಷನಲ್ಲಿ, ಯಾವುದೇ ಒಂದು ದೇವಸ್ಥಾನದಲ್ಲಿ ಯಾವುದೇ ಒಂದು ಪೂಜಾ ಪುನಸ್ಕಾರ ನಡೀಲಿ, ಯಾವುದೇ ಯಾರದೇ ಮನೆಯಲ್ಲಿ ಒಂದು ಫಂಕ್ಷನ್ ಆಗಲಿ, ಲಗ್ನ ಆಗಲಿ, ಏನೇ ಒಂದು ಮುಹೂರ್ತ ಆಗಲಿ, ಯಾವುದೇ ಸಣ್ಣ ಸಣ್ಣ ಫಂಕ್ಷನ್ ಇರಲಿ, ಅಲ್ಲೇನು ಮಾಡ್ತಿರು ಜನ ಏನದಪ್ಪ ಅಂದ್ರೆ ಫಂಕ್ಷನ್ಗೆ ಹೋಗ್ತಿದ್ರು. ಇವತ್ತು ಹೋಗ್ತಾರೆ. ವ್ಯತ್ಯಾಸ ಏನಾಗಿದೆ ಅಂದರೆ ಪ್ರತಿ ವಿಶ್ವಾಸ ಜನರಲ್ಲಿ ಏನೋ ನನ್ನವರು ತನ್ನವರು ಅಂಬುದು ಯಾಕೆ ಸಾಯ್ತಾ ಹೋಗ್ತಾ ಇದೆ ಅಂದ್ರೆ ಹೋಗ್ತಾ ಇದ್ದೆ ಅಂದರೆ ಅದರ ಅರ್ಥ ತಿಳ್ಕೊರಿ. ಮೊದಲು ಏನಾಗ್ತಾ ಇತ್ತಂದ್ರೆ ಯಾರ್ದಾರ ಒಂದು ಫಂಕ್ಷನ್ ಇದ್ದಾಗ ಸಂಗಟ ಏನು ಮಾಡ್ತಿದ್ರು, ಮಕ್ಕಳಿಗೆ ಸಂಗಟ ಕರ್ಕೊಂಡು ಹೋಗ್ತಿದ್ರು, ಯಾರು ಮನೆಗೆ ಬಿಟ್ಟು ಹೋಗ್ತಿರ್ಲಿಲ್ಲ. ಅವು ಮಕ್ಕಳಿಗೆ ಸಂಗಟ ಕರ್ಕೊಂಡು ಹೋದಾಗ ಏನಾಗ್ತಿತ್ತು, ಯಾವಾಗ ತಾಯಿ ಬಲ್ಲೆ ಇರ್ಬೋದು, ತಂದೆ ಬಲ್ಲೆ ಇರೋದು, ಒಂದು ಫಂಕ್ಷನ್ದಲ್ಲಿ ಹೋದ್ರಂದ್ರೆ ಊರಿನವರು ಬೇರೆದವರು ಅಗಬಾಗ ಅಲ್ಲಿ ನಿಮ್ಮದು ಊರ್ದವ್ರು ಅಲ್ಲಿ ಆಜು ಬಾಜು ದೋಸ್ತರಲ್ಲಿ ಅವ್ರು ಬಂದಾಗ ಆ ಮಗು ಅವ್ರ ಬಲ್ಲೂ ಓಡಾಡ್ಕೊತ ಹೋಗ್ತಿತ್ತು. ಯಾರ್ದೇ ಏನು ನಮ್ಮ ದೋಸ್ತಂದ ಮಗದಪ್ಪ ಅಂತ ಯಾರು ಎತ್ಕೊಂಡು ಆಡಿಸ್ತಿದ್ರು, ಯಾರೇನು ತಿಲ್ಲ ಕುಡಿಸ್ತಿದ್ರು, ಏ ನಿಮ್ಮ ಅಣ್ಣ, ನಿಮ್ಮ ಕಾಕ, ಇವನು ನನ್ನ ದೊಡ್ಡಪ್ಪ ಚಿಕ್ಕಪ್ಪ ಅಂತ ಏನೂ ಸಂಬಂಧ ಇಲ್ಲದ ಇದ್ದರು ಅಂಥವ್ರ ಜೊತೆನೂ ಆ ಮಕ್ಕಳ ಸಂಬಂಧ ಬೆಳೀತಿತ್ತು. ಆ ಮಕ್ಕಳನ್ನು ಅವರು ಎತ್ತ ಆಡಿಸ್ತಿದ್ರು. ಎತ್ತ ಏನಾದರೂ ಇದು ಯಾವ್ದಾದ್ರು ದುಕಾನ್ಗೆ ಹೋಗಿದ್ದಿಂದ ಹೋಗ್ಲಿ ಇದನ್ನಂದ್ರೆ ಏನು ಮಾಡಲಿ, ಇನ್ನು ಒಬ್ಬರ ಕೈದಿಂದ ಇನ್ನೊಬ್ಬರ ಕೈದಲ್ಲಿ ಮಗು ಹೋಗ್ತಿತ್ತದು. ಯಾಕಂದರೆ ನಂಬಲ್ಲಿ ಕುಂತಿದೆ ಅಂದರೆ ಪ್ರೀತಿಯಿಂದ ಎತ್ಕೋತಾರೆ, ಓ ನಿನ್ನ ಮಗುನಾ ಅಂಥೇಳಿ. ಯಾಕಂದ್ರೆ ಅದು ಇನ್ನೊಬ್ಬರ ಬಲ್ಲಿ ಇನ್ನೊಬ್ಬರ ಬಲ್ಲಿ ಆ ಮಗು ಓಡಾಡೋದು, ಅವ್ರ ಕೈ ಹಿಡ್ಕೊಂಡು ಓಡಾಡಿ ಅಂತ ಪ್ರತಿಯೊಬ್ಬರಲ್ಲಿ ಒಂದು ಪ್ರೀತಿಯನ್ನು ಗಳಿಸ್ಕೋತಿತ್ತು. ಇವತ್ತ ಪರಿಸ್ಥಿತಿ ಏನಾಗಿದೆ ಅಂದರೆ ಎಲ್ಲೇ ಫಂಕ್ಷನ್ ಇದ್ದರೆ ಮಗುವಿಗೆ ಮನೆಗೆ ಬಿಟ್ಟು ಹೋಗ್ತಾರೆ. ಮದಿ ಮಗುನಿಗೆ ಮಕ್ಕಳಿಗೆ ಏನು ಮಾಡ್ತಾರೆ, ಮನೆಗೆ ಬಿಟ್ಟು ಹೋಗ್ತಾರೆ. ಫಂಕ್ಷನ್ಗೆ ಹೋದಲ್ಲಿ ಏನು ಮಾಡ್ತಾರೆ, ಮನ್ಯಾಗ ಮಗುವಿನ ಸಲುವಾಗಿ ಒಂದು ಮೊಬೈಲ್ ಇಡ್ತಾರೆ. ಮಕ್ಕಳಿಗೆ ಒಂದು ಮೊಬೈಲ್ ಇಟ್ಟು ಏನು ಮಾಡ್ತಾರ, ಕೂಸು ಅಳ್ಳತ್ತಂದ್ರೆ ನನಗೆ ಹೇಳಿಬಿಡ್ರಿ ನಾನು ಫೋನ್ ಮಾಡ್ತೀನಿ ಅಂತ ಮನ್ಯಾಗಿದ್ದವ್ರಿಗೆ ಹೇಳಿ ಏನದಪ್ಪ ಅಂದ್ರೆ ಊರೇನು ಫಂಕ್ಷನ್ಗೆ ಹೋಗ್ಬಿಡ್ತಾರೆ. ಇವತ್ತು ಆ ಕೂಸು ಅಳ್ತಾ ಇದ್ದಾಗ ಇವತ್ತು ಮನ್ಯಾಗಿದ್ದವ್ರಿಗೆ ಮತ್ತೇನು ಮಾಡ್ತಾರಂದರೆ, ಅಳ್ತಾ ಇದ್ದರೆ ಯಾವ್ದಾರು ಒಂದು ಮೊಬೈಲಲ್ಲಿ ಏನೋ ಹಚ್ಕೊಡ್ರಿ, ಯಾವುದೋ ಕಾರ್ಟೂನ್ ಹಚ್ಕೊಡ್ರಿ, ಯಾವುದೋ ಮೋಟು ಪತ್ಲು ಹಚ್ಕೊಡ್ರಿ, ಆ ಮಗು ಗಪ್ಪಾಗ್ತದೆ ಅಂಥೇಳಿ ಆ ಮಗುವಿಗೆ ಏನು ಮಾಡ್ತಾರೆ, ಇವತ್ತು ಮೊಬೈಲ್ ಕೊಟ್ಟು ಬಿಡ್ತಾರೆ. ಇವ ಇವರು ಇಲ್ಲಿ ಏನದ ಜನ ಇವತ್ತು ಫಂಕ್ಷನ್ ಮಾಡ್ತಾ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ಯಾವ ಮಗು ನಿಮ್ಮ ಅಕ್ಕಪಕ್ಕದಲ್ಲಿ ನಿಮ್ಮ ಫ್ರೆಂಡ್ಸು ದೋಸ್ತರು ಆಯಿತು, ಊರನ್ನವರು ಮತ್ತೊಬ್ಬರು ಮತ್ತೊಬ್ಬರು ಬಲ್ಲಿ ಕೈಯಲ್ಲಿ ಓಡಾಡ್ತಿತ್ತು ಮೊದಲಿನ ಕಾಲದಲ್ಲಿ, ಮೊದಲಿನ ಪರಿಸ್ಥಿತಿಯಲ್ಲಿ. ಇವತ್ತು ಆ ಮಗು ಮೊಬೈಲ್ದಲ್ಲಿ ಓಡಾಡ್ಲಕ್ಕೆ ಚಾಲು ಮಾಡ, ಮೊಬೈಲನ್ನು ನೋಡ್ಲಕ್ಕೆ ಚಾಲು ಮಾಡದ, ಅದ್ರ ಮೇಲೆ ಅದ್ರ ಪ್ರೀತಿ ನಡೆದದ. ಅವ್ರ ಬಲ್ಲಿ ಇವ್ರ ಬಲ್ಲಿ ಬೇರೆದವ್ರ ಬಲ್ಲಿ, ಆ ಕಾಕನ ಬಲ್ಲಿ, ದೊಡ್ಡಪ್ಪನ ಬಲ್ಲಿ, ಸಣ್ಣವನ ಬಲ್ಲಿ, ಮಾಮನ ಬಲ್ಲಿ, ಬಾಂಜನ ಬಲ್ಲಿ ಹೋಗ್ತಾ ಇಲ್ಲ ಮಗು. ಎಲ್ಲಿ ಹೋಗ್ತಾ ಇದೆ ಅಂದರೆ ಇವತ್ತಿನ ಮಗು ಮೊಬೈಲ್ದಲ್ಲಿ ಹೋಗ್ತಾ ಇದೆ. ಅದಕ್ಕಾಗಿ ಇವತ್ತು ಮನುಷ್ಯನ ಮೇಲಿನ ಪ್ರೀತಿ ಹೆಚ್ಚಿಗಿಂತ ಹೆಚ್ಚು ಪ್ರೀತಿ ಪ್ರತಿಯೊಬ್ಬರದು, ಪ್ರತಿಯೊಂದು ಮಕ್ಕಳದು ಎಲ್ಲ ಆಗ್ತಾ ಇದೆ. ಯಾರ ಮೇಲೆ ಆಗ್ತಾ ಇದೆ ಅಂದರೆ ಆ ಮೊಬೈಲ್ ಮೇಲೆ ಆಗ್ತಾ ಇದೆ. ಇವತ್ತು ಯಾರ್ದಾರ ಮನೆಗೆ, ಬೀಗನ ಮನೆಗೆ, ನೆಂಟರ ಮನೆಗೆ ಎಲ್ಲೇ ಹೋಗ್ರಿ, ಆ ಮಗುವಿಗೆ ಅವ್ರ ಬಲ್ಲಿ ಯಾರು ಬರ್ರ ಹೋಗಂದ್ರೆ ಅದು ಹೋಗಲ್ಲ, ಬಾ ಅಂದ್ರೆ ಬರಲ್ಲ. ಆ ಕ ಮಗುವಿಗೆ ಇಲ್ಲ ಮೊಬೈಲ್ ಬಲ್ಲಿ ಹೋಗಂದ್ರೆ ಅದು ಎಲ್ಲರನ್ನು ಬಿಟ್ಟು ಆ ಮೊಬೈಲ್ ಮೇಲೆ ನಡ್ದದ. ಯಾಕಂದ್ರೆ ಮನುಷ್ಯನಕ್ಕಿಂತ ಹೆಚ್ಚಿಗೆ ಪ್ರೀತಿ ಇವತ್ತು ಮನುಷ್ಯನ ಮೇಲೆ ಮನುಷ್ಯಂದು ಆಗ್ತಾ ಹೋಗ್ಲತ್ತದ. ಹಿಂಗಾದಾಗ ಪ್ರೀತಿ, ವಿಶ್ವಾಸ, ಒಳ್ಳೆತನ ಜನರಲ್ಲಿ ಇರೋದು ಕಷ್ಟ ಆಗ್ತದೆ. ಅದಕ್ಕಾಗಿ ಬರೇ ಸಮಯದಲ್ಲಿ ಇವತ್ತ ನಿಮ್ಮ ಊರಲ್ಲಿ ಆಜುಬಾಜಲ್ಲಿ ಇವತ್ತೇನು ವಯಸ್ಸಾದರ ಪರಿಸ್ಥಿತಿ ಇದ್ದೆವು, ಯಾರು ತಾಯಿ ತಂದೆನೂ ಅಜ್ಜಿ ಅಜ್ಜಿ ಅಜ್ಜ ಅಜ್ಜಿಯನ್ನು ನೋಡ್ಕೊತಾ ಇಲ್ಲೋ, ಅದು ಪರಿಸ್ಥಿತಿ ಏನೋ ಒಂದು ಮಟ್ಟಿಗೆ ಸರಿಯಾಗಿದ್ದೆ. ಅವ್ರ ಕೈಲಲ್ಲಿ ಕುಣಿದಾಡಂಥ ಜನ ಭಾಳ ಇದ್ದರೆ, ಓಡಾಡದಂಥ ಜನ ಮಾಡಿರ್ತಾರೆ. ಅವರು ಭಾಳಷ್ಟು ಮಕ್ಕಳಿಗೆ ಎತ್ತಾಡಿಸಿದರೆ ಯಾರಾದರೂ ಅವರನ್ನು ಇವತ್ತು ನೋಡ್ತಾರೆ. ಆದರೆ ಬರೋ ಸಮಯದಲ್ಲಿ ನಮ್ಮ ಈ ಜನ್ರೇಷನ್ ಏನಿದೆ ಇವರಿಗೆ ಯಾರೂ ನೋಡಲ್ಲ. ಯಾಕಂದ್ರೆ ಎಲ್ಲರ ಮಕ್ಕಳು ಇವತ್ತು ಎತ್ತಾಡಿಸ್ತಾ ಇದ್ದಿದ್ದು, ಎಲ್ಲ ಮಕ್ಕಳಿಗೆ ಕೈಯಲ್ಲಿ ಹಿಡಿದು ಎತ್ತ ಆಡಿಸ್ತಾ ಇದ್ದಿದ್ದು ಮೊಬೈಲ್ ಮಾತ್ರ. ಅದಕ್ಕಾಗಿ ನಿಮಗೆ ಯಾರಿಗೂ ನೋಡಲ್ಲ. ಬರೋ ಸಮಯದಲ್ಲಿ ಎಲ್ಲರ ಪರಿಸ್ಥಿತಿ ಭಾಳ ಕಠಿಣವಾಗಿರುತ್ತೆ. ಅದಕ್ಕಾಗಿ ಅರ್ಥ ಮಾಡ್ಕೊಳ್ಳಿ. ಎಲ್ಲೇ ಫಂಕ್ಷನ್ಗಳಿರಲಿ, ಎಲ್ಲೇ ಪೂಜಾ ಪಾಠಗಳಿರಲಿ, ಅಂಥ ಜಾಗಿಗೆ ನಿಮ್ಮ ಮಕ್ಕಳಿಗೆ ಸಂಗಡ ಕರ್ಕೊಂಡೋಗ್ರಿ. ಇನ್ನೊಬ್ಬರ ಇನ್ನೊಬ್ಬರ ಸಂಗಟ ಏನದಪ್ಪ ಅಂದ್ರೆ ಅವ್ರದ್ದು ಪ್ರೀತಿ ವಿಶ್ವಾಸ ಜನರದು ಒಂದು ಭಾವನೆಗಳನ್ನು ಮಕ್ಕಳಲ್ಲಿ ಹುಟ್ಟುತ್ತವೆ. ಮನೆಗೆ ಬಿಟ್ಟು ಹೋಗಬೇಡ್ರಿ. ಕಿರಿಕಿರಿ ಅದ ಅಂತ ಮನೆಗೆ ಬಿಟ್ಟು ಹೋದಂದರೆ ಮುಂದೆ ನಿಮಗೆ ನೋಡೋರು ಯಾರೂ ಇರಲ್ಲ. ಆ ಮೊಬೈಲ್ ನೋಡ್ಕೋತ ನೀವು ಕೊಡ್ಬೇಕಾಗ್ತದೆ.